ಹೇಳಿ.
ಅದೇ ನನಗೆ ಪಾಪು ನಡೀತಾ ಇರಲಿಲ್ಲ.
ಹ್ಞೂ,
ಎರಡು ವರ್ಷ ಮುಂಚೆ ಬಂದಿದ್ದೆ. ಇಲ್ಲಿ ಬಂದೆ ಅಮ್ಮನ ಹತ್ರ ಎಲ್ಲರೂ ಹೇಳ್ತಾರೆ, ನಾನು ಫೇಸ್ಬುಕ್ಕಲ್ಲಿ ನೋಡಿಕೊಂಡೇ ಬಂದಿದ್ದು. ಬಂದೆ, ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಆವಾಗ ನನ್ನ ಮಗನ ಎತ್ಕೊ ಬಂದಿದ್ದೆ.
ಹ್ಞೂ
ಎತ್ಕೊಬಂದು ಅಲ್ಲಿ ಅಮ್ಮ ನನಗೆ ನನ್ನ ಮಗಳೇ ನಾನು ನಡೆದ್ರೆ ನಾನು ದೀಪದ ಎಣ್ಣೆ ಕೊಡ್ತೀನಿ ನಾನು ನಿನಗೆ, ಮತ್ತು ಮಡ್ಲಕ್ಕಿ ಕೊಡ್ತೀನಿ ಅಂದ್ಬಿಟ್ಟು ಹರಕೆ ಹೊತ್ಕೊಂಡು ಹೋಗಿದ್ದೆ.
ಹ್ಞೂ
ಅದಾದಮೇಲೆ ಸ್ವಲ್ಪ ಒಂದು ಆರು ತಿಂಗಳಿಗೆ ಅವಳಾಗ ಅವಳೇ ಎದ್ದು ವೀಡಿಯೋ ಸ್ಟಾರ್ಟ್ ಮಾಡಿ, ನಮ್ಮ ಮಿಸಸ್ ಫೋನ್ ಮಾಡಿ ನನಗೆ ವೀಡಿಯೋ ಕಾಲ್ ವೀಡಿಯೋ ಕಾಲ್ ಮಾಡು ಅಂತ ಹೇಳಿದ್ಲು.
ಹ್ಞೂ
ಆಮೇಲೆ ನೋಡ್ಬಿಟ್ಟು ನಡೀತಾ ಇದ್ದಾಳೆ ನನಗೆ ಅಂತ ಹೇಳಿದ್ಲು.
ಈ ಈ ಪಾಪು ಯಾವ ಊರು?
ಇಲ್ಲ,
ಸ್ವಂತ ಊರು ಯಾವುದು?
ಸ್ವಂತವ್ರು ಬಂದು ಮಹದೇವಪುರ, ಕೊಡೆಲ ಕರ್ನಳ್ಳಿ, ಬಿಡದಿ ಹೋಬಳಿ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ.
ಹ್ಞೂ ಒಂದ್ಸರಿ ನಿಮ್ಮ ಆಶೀರ್ವಾದ ಪಾಪಗಿರ್ಲಿ, ಪಾಪಗಿರ್ಲಿ ನಿಮ್ಮ ಆಶೀರ್ವಾದ ಒಂದ್ಸರಿ, ಅದರೊಳಗೆ ಒಂದ್ಸರಿ.
ದೇವ್ರು ಒಳ್ಳೇದು ಮಾಡಲಿ.
ಹಾಸ್ಪಿಟ್ಲಿಗೆಲ್ಲ ತುಂಬ ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದೀವಿ, ಖರ್ಚು ಮಾಡಿದ್ದೀವಿ ಅವಳಿಗೋಸ್ಕರ.
ಹ್ಞೂ
ಹಂಗೆ
ಹ್ಞೂ
ಎಲ್ಲ ಹಾಸ್ಪಿಟ್ಲಿಗೆ ಹೋದ್ರೂ.
ಹಾಸ್ಪಿಟ್ಲಿಗೆ ಎಲ್ಲ ಸ್ಕ್ಯಾನಿಂಗು ಎಲ್ಲ ಪ್ರತಿಯೊಂದು ರಿಪೋರ್ಟ್ಗಳು ಎಲ್ಲ ಪ್ರತಿಯೊಂದರಲ್ಲಿ ನಾರ್ಮಲ್ ಬಂದಿದೆ.
ಇರಲಿ, ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ದೇವ್ರೇ, ಅವರು ಇರಲಿ ದೇವರು ಇರಲಿ, ನಿಮ್ಮ ನಂಬಿಕೆ ಇರಲಿ. ತಂಗಿ, ಇದು ನಿಮ್ಮ ತವ್ರ ಮನೆದು ಆಸ್ತಿ ಕೇಳಬೇಡ, ಇದು ನಿಮ್ಮ ಮನೆ ಪೂಜನಕ್ಕೆ. ಹಾಂ ತಮ್ಮ, ಇದು ನಾನು ಮಗಳಿಗೆ ದೊಡ್ಡಪ್ಪ ಅಂತ ಹೇಳ್ಕೊಟ್ಬಿಡು, ಬೇರೆ ಹೆಂಗೂ ಹೆಣ್ಮಕ್ಳಿಲ್ಲ, ಹೇಳ್ಕೊಡ್ತೀವ? ದೊಡ್ಡಪ್ಪ ಅಂತ ಹೇಳ್ಕೊಟ್ಬಿಡು. ಇದು ಕಟ್ ಮಾಡ.